ಆಷಾಢ ಮಾಸದಲ್ಲಿ ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಪೂಜೆ ವ್ರತಗಳನ್ನು ಆಚರಿಸುವುದು ವಿಶೇಷವಾಗಿದೆ. ಆರ್ಥಿಕ ಸಂಪತ್ತು, ಆರೋಗ್ಯ, ವಿದ್ಯೆ ಹಾಗೂ ನೆಮ್ಮದಿಗಾಗಿ ದೇವಿಯರನ್ನು ಆರಾಧಿಸುವುದು ಹಿಂದಿನ ಕಾಲದಿಂದಲೂ ನಡೆದು ಬಂದಿರುವ ಪದ್ಧತಿ. ಹಣ ಹಾಗೂ ಐಶ್ವರ್ಯಕ್ಕಾಗಿ ಲಕ್ಷ್ಮೀ ದೇವಿಯನ್ನು ಪ್ರತಿ ಶುಕ್ರವಾರಗಳಂದು ಸಂಜೆ ಪೂಜಿಸುವುದು ವಾಡಿಕೆ. ವಿದ್ಯೆ ಹಾಗೂ ಜ್ಞಾನಕ್ಕಾಗಿ ಸರಸ್ವತಿ ದೇವಿಯನ್ನು ಪೂಜಿಸುವುದು, ಶಕ್ತಿ ಹಾಗೂ ಧೈರ್ಯಕ್ಕಾಗಿ ಚಾಮುಂಡೇಶ್ವರಿ ದೇವಿಯನ್ನು ಹಾಗೂ ಸೌಭಾಗ್ಯ ನೆಮ್ಮದಿಗಾಗಿ ಪಾರ್ವತಿ ದೇವಿಯನ್ನು ಪೂಜಿಸುವುದು ವಿಶೇಷ. ಈ ದೇವರುಗಳ ಪೂಜೆಗಾಗಿ ಪೂಜಾ ಸಾಮಗ್ರಿಗಳ ಅಗತ್ಯವಿರುತ್ತದೆ. ಪ್ರತಿ ದೇವರ ಪೂಜೆಗೆ ಹಣ್ಣು, ಹೂವು, ಅರಿಶಿನ, ಕುಂಕುಮಗಳನ್ನು ಇರಿಸಿಕೊಳ್ಳಬೇಕು. ಸಂಜೆ ವೇಳೆ ಪೂಜೆ ಮಾಡುವುದು ಲಕ್ಷ್ಮಿಯನ್ನು ಆಹ್ವಾನಿಸಿದ ಹಾಗೆ ಮನೆಯಲ್ಲಿ ಸಕಾರಾತ್ಮಕ ವಾತಾವರಣವಿರುತ್ತದೆ. ಸಂಪತ್ತು ಮತ್ತು ಸಮೃದ್ಧಿಯ ದೇವತೆ ಲಕ್ಷ್ಮೀ ಫೋಟೋ ಅಥವಾ ವಿಗ್ರಹವಿದ್ದರೆ ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಹೂವಿನಿಂದ ಅಲಂಕರಿಸಬೇಕು. ಬಳಿಕ ಹಣ್ಣುಗಳನ್ನು ನೈವೇದ್ಯ ಮಾಡಬೇಕು. ಲಕ್ಷ್ಮೀ ಅಷ್ಟೋತ್ತರ ಶತನಾಮಾವಳಿಯನ್ನು ಓದುವ ಮೂಲಕ ದೇವರಲ್ಲಿ ಭಕ್ತಿಯಿಂದ ಇಷ್ಟಾರ್ಥಗಳನ್ನು ಕೇಳಿಕೊಳ್ಳಬೇಕು. ಇಲ್ಲಿ ಮುಖ್ಯವಾಗಿ ಕಾಮಾಕ್ಷಿ ದೀಪಗಳನ್ನು ಹಚ್ಚಬಹುದು. ದುರ್ಗಾದೇವಿ ಹಾಗೂ ಚಾಮುಂಡೇಶ್ವರಿ ಪೂಜೆ. ಈ ದೇವರುಗಳ ಫೋಟೋಗಳಿಗೆ ಹೂವಿನ ಅಲಂಕಾರ ಮಾಡಿ ಪೂಜಿಸಬಹುದು. ದುರ್ಗಾದೇವಿ ಹಾಗೂ ಚಾಮುಂಡಿ ದೇವಿಯ ಕಥೆಗಳನ್ನು ಪಠಿಸುವುದು ಬಹಳ ಮುಖ್ಯ. ಮಂತ್ರಗಳು ಮತ್ತು ಅಷ್ಟೋತ್ತರಗಳನ್ನು ಪಠಿಸಬೇಕು. ಯಾವುದಾದರೂ ಒಂದು ಸಿಹಿಯನ್ನು ನೈವೇದ್ಯಕ್ಕೆ ಇರಿಸಬಹುದು. ಪೂಜೆಯ ಕೊನೆಯಲ್ಲಿ ತುಪ್ಪ ಅಥವಾ ಕರ್ಪೂರದ ಆರತಿ ಮಾಡಬೇಕು. ಈ ದೇವತೆಗಳ ಪೂಜೆ ಮಾಡುವಾಗ ಕೆಲವರು ಕೆಂಪು ಬಟ್ಟೆಯನ್ನು ಧರಿಸುವುದೂ ಉಂಟು. ಅವರವರ ಮನಸ್ಸಿನ ಇಚ್ಛೆಯಂತೆ ಬಟ್ಟೆಯನ್ನು ತೊಡಬಹುದು. ದಕ್ಷಿಣ ಕರ್ನಾಟಕದಲ್ಲಿ ಮಹಿಳೆಯರು ಸೀರೆಯನ್ನು ಉಟ್ಟು ಪೂಜಿಸುವುದು ವಾಡಿಕೆ. ಪಾರ್ವತಿ ದೇವಿಯ ಪೂಜೆ ಮಹಿಳೆಯರು ತಮ್ಮ ಸೌಭಾಗ್ಯದಂತಿರುವ ಪತಿಯ ಆರೋಗ್ಯ, ಆಯಸ್ಸು ಹಾಗೂ ಅಭಿವೃದ್ಧಿಗಾಗಿ ಪಾರ್ವತಿ ದೇವಿಯನ್ನು ಪೂಜಿಸುತ್ತಾರೆ.
ದೇವಿಗೆ ಹೂವಿನ ಅಲಂಕಾರ, ನೈವೇದ್ಯ ಹಾಗೂ ಅಷ್ಟೋತ್ತರಗಳನ್ನು ಜಪಿಸುತ್ತಾರೆ. ಈ ಎಲ್ಲ ದೇವತೆಗಳ ಪೂಜೆಗಳನ್ನು ಮಾಡಿದ ನಂತರ ಮೂವರು ಅಥವಾ ಐವರು ಮುತ್ತೈದೆಯರಿಗೆ ಅರಿಶಿನ, ಕುಂಕುಮ ಹಾಗೂ ತಾಂಬೂಲವನ್ನು ನೀಡುವ ಮೂಲಕ ಪೂಜೆಯ ಸಂಪೂರ್ಣ ಫಲವನ್ನು ಪಡೆಯುತ್ತಾರೆ.